ಅಂದರೆ ಭವಾನ್ ಭೀಷ್ಮಶ್ಚ ಕರ್ಣಶ್ಚ ಕೃಪಶ್ಚ ಸಮಿತಿಂಜಯ ಅಶ್ವತ್ಥಾಮ ವಿಕರ್ಣಶ್ಚ ಸೌಮದತ್ತಿಸ್ತಥೈವ ಚ ಅನ್ಯೇ ಚ ಬಹವಃ ಶೂರಾಃ ಮದರ್ಥೇ ತ್ಯಕ್ತ ಜೀವಿತಾಃ ಸರ್ವೇ ಶಸ್ತ್ರಪ್ರಹರಣಾಃ ಸರ್ವೇ ಯುದ್ಧ ವಿಶಾರದಾಃ. ಈ ಮಾತನ್ನು ಹೇಳ್ತಾ ಭವಾನ್ ದ್ರೋಣಾಚಾರ್ಯರೇ ನೀವಿದ್ದೀರಿ, ನೀವು ಈ ಅರ್ಜುನನನ್ನ ಬಿಲ್ಗಾರರಲ್ಲೇ ಅತ್ಯಂತ ಹಿರಿಯ ಬಿಲ್ಗಾರನನ್ನಾಗಿ ಮಾಡ್ತೇನೆ ಅಂತ ಹೇಳಿದವರು. ಒಂದು ಆಶ್ಚರ್ಯದ ಸಂಗತಿ ಇದೆ ಈ ಪದ್ಯದಲ್ಲಿ. ಯಾರಿಗೆ ಕ್ಷತ್ರ ಅನ್ನೋದು ಧರ್ಮವೇ ಅಲ್ವೋ, ಋತ್ವಿಜರ ಪರಿಸರದಲ್ಲಿ ಬೆಳೆದವರು, ಯಾವುದೇ ದೇಶದ ರಾಜರಲ್ಲದವರು ಮತ್ತು ಯಾವತ್ತೂ ಆಳ್ವಿಕೆಯನ್ನು ಕೈಯಲ್ಲಿ ತೆಗೆದುಕೊಳ್ಳದವರು ದ್ರೋಣಾಚಾರ್ಯರು, ಕೃಪಾಚಾರ್ಯರು, ಅಶ್ವತ್ಥಾಮ ಇವರು ಮೂವರು ಕ್ಷಾತ್ರಧರ್ಮದ ಕ್ಷಾತ್ರ ತೇಜಸ್ಸಿನ ಹಿನ್ನೆಲೆಯಿಂದ ಬಂದವರಲ್ಲ. ಇವನಿಗೋಸ್ಕರ ಹೋರಾಡ್ತಾ ಇದ್ದಾರೆ, ಅದು ಬೇರೆ ಪ್ರಶ್ನೆ. ಹೆಸರಿಸಿದ ಏಳು ಜನರಲ್ಲಿ ಮೂರು ಜನ ಕ್ಷತ್ರಿಯರಲ್ಲ. ಇನ್ನು ಭೀಷ್ಮಾಚಾರ್ಯರು ಕರ್ಣನನ್ನ ಬೇರೆಯವರು ಪರಿಗಣಿಸಿಲ್ಲ, ಅವನಲ್ಲಿ ಆ ತಾಕತ್ತಿರಬಹುದು. ಸೌಮದತ್ತಿ, ಇನ್ನು ಭೀಷ್ಮಾಚಾರ್ಯರು, ಇವರು ನಾಲ್ಕು ಜನ ಮಾತ್ರ ಕ್ಷಾತ್ರ ತೇಜಸ್ಸಿನ ಹಿನ್ನೆಲೆಯಿಂದ ಬಂದವರು.